ಬಿಡದಿ ಹೋಬಳಿಯ ಭದ್ರಾಪುರ ಗ್ರಾಮದ ಸಂತ್ರಸ್ತ ಬಾಲಕಿ ಖುಷಿ ಪೋಷಕರಿಗೆ ಸಾಂತ್ವನ ತಿಳಿಸಿದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸಂಸದರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್. ಇಂದು ರಾಮನಗರ ಜಿಲ್ಲೆಯ ಬಿಡದಿ ಹೋಬಳಿಯ ಭದ್ರಾಪುರ ಗ್ರಾಮದ ಖುಷಿ ಎನ್ನುವ ಹಕ್ಕಿಪಿಕ್ಕಿ ಬುಡಕಟ್ಟು ಜನಾಂಗದ ಬಾಲಕಿಯ ಶವ ರೈಲ್ವೆ ಹಳಿ ಬಳಿ ಪತ್ತೆಯಾಗಿತ್ತು. ಆಕೆಯ ಕುಟುಂಬ ಸದಸ್ಯರಿಗೆ ಇಂದು ಮಾನ್ಯ ಸಂಸದರು ಸಾಂತ್ವನ ಹೇಳಿದರು.
ಜಮಾ ಮಾಡಿ ಎಲ್ಲ ಪಿಂಚನ್ ಎರಡು ವರ್ಷದಿಂದ ಪಿಂಚನ್ ಬರ್ತಾ ಇಲ್ಲ.
ಎಲ್ಲ ಕಿವಿ ಕೇಳೋದು.
ಕಿವಿ ಕೇಳಲ್ಲ, ಮಾತು ಬರಲ್ಲ.
ಅಲ್ಲ, ಅತಿ ಮಾಡಿ ಮಿಷನ್ ಹಾಕ್ಬೇಕಂತ ಹೇಳಿದ್ರ?
ಮಿಷಿನ್ ಹಾಕಿದ್ರು. ಅದಕ್ಕೆ ಅವ್ರು ಏನೇನ್ ಮಾಡಿ ಕಿತ್ತಾಕ್ತಾರೋ ಗೊತ್ತಿಲ್ಲ. ಅದನ್ನು ನಮ್ಮ ಹುಡುಗಿ ಲಾಸ್ಟ್ ಹುಡುಗಿನೇ ತಂದು ಕೊಟ್ಟಿರೋದು ಹಾಸ್ಟ್ಲಿಂದ.
ಅದು ಕಾಕ್ಲಿಯರ್ ಕಾಕ್ಲಿಯರ್.
ಈ ಅನುಮಾನಾಸ್ಪದ ಸಾವಿನ ಪ್ರಕರಣದ ಬಗ್ಗೆ ಪೊಲೀಸರು ತನಿಖೆ ಮಾಡುತ್ತಿದ್ದಾರೆ. ಇನ್ನು ಕೆಲವೇ ದಿನದಲ್ಲಿ ಎಫ್ಎಸ್ಎಲ್ ವರದಿ ಬರುವುದಾಗಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಿಳಿಸಿದ್ದು, ಅಪ್ರಾಪ್ತ ಬಾಲಕಿ ಖುಷಿ ಹತ್ಯೆಯ ವಿಚಾರದಲ್ಲಿ ಅವರ ಕುಟುಂಬಸ್ಥರಿಗೆ ನ್ಯಾಯ ದೊರಕಿಸಿ ಕೊಡಲಾಗುವುದು. ತಪ್ಪಿತಸ್ಥರ ವಿರುದ್ಧ ಪೊಲೀಸರು ಕಠಿಣ ಕ್ರಮ ಜರುಗಿಸಲಿದ್ದಾರೆ ಹಾಗೂ ಇಂಥ ಅಮಾನವೀಯ ಕೃತ್ಯಗಳು ಮರುಕಳಿಸಬಾರದು ಎಂದು ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಹೇಳಿದರು.